ನನಗೆ ತುಂಬಾ ಕಾಲ್ ತುಂಬಾ ಪೇನ್ ಇತ್ತು ಕೈ ತುಂಬಾ ಪೇನ್ ಇತ್ತು ನಾನು ಮುಂದೆ ಸ್ವಲ್ಪ ದೂರ ಕೂಡ ನನಗೆ ನಡೆಯೋಕೆ ಆಗುತ್ತಿರಲಿಲ್ಲ ಇಲ್ಲಿ ಬಂದು ಒಂದು ವಾರ ಆಗಿದೆ ನಾನು ಈಗ ಚೆನ್ನಾಗಿದೆ ಚೆನ್ನಾಗಿ ನಡೆಯಬಹುದು ಅಮ್ಮನ ದೈಹಿಂದ ಚೆನ್ನಾಗಿದೆ ವೀಕ್ಷಕರೇ ಕರ್ನಾಟಕದಲ್ಲಿರುವ ಎಲ್ಲಾ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ ಟಿ ಕನ್ನಡ ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನ ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆನೆಕಲ್ಲು ತಾಲೂಕು ಜಿಗಣಿ ಹೋಬಳಿ ಜಿಗಣಿ ಟು ಹಾರೋಹಳ್ಳಿ ರೋಡ್ ಅಲ್ಲಿರುವ ಕೃಷ್ಣದುಡ್ಡಿ ಗ್ರಾಮ ನನ್ನ ಎಲೆಕ್ಟ್ರ ಸಿಟಿ ಹನ್ನೆರಡು ವರ್ಷ ಆಯಿತು ನನಗೆ ಗಾಳಿ ಇತ್ತು ಇಲ್ಲಿ ಬಂದಮೇಲೆ ಅಮ್ಮನ ಸ್ಥಳಕ್ಕೆ ಬಂದ ಮೇಲೆ ನನಗೆಲ್ಲ ಒಳ್ಳೇದಾಗಿದೆ ಫುಲ್ಲು ಮೈಯೆಲ್ಲ ಇದಾಗ್ತಾ ಇತ್ತು ನೈಟ್ ಎಲ್ಲ ನಿದ್ದೆ ಮಾಡೋಕೆ ಆಗ್ತಾ ಇರಲಿಲ್ಲ ನನಗೆ ತುಂಬ ಕಷ್ಟ ಪಡ್ತಾ ಇದ್ದೆ ಸಹಾಯ ಸ್ಥಿತಿಯಲ್ಲಿದೆ ನಾನು ಇಲ್ಲಿ ಬಂದಮೇಲೆ ಅಮ್ಮನೇ ನಾನು ಉಳಿಸ್ಕೊಟ್ಟಿರೋದು ಚೆನ್ನಾಗಾಗುತ್ತೆ ಇಲ್ಲಿ ಬಂದಮೇಲೆ ಅಣ್ಣ ಎಲ್ಲರಿಗೂ ಒಳ್ಳೇದು ಮಾಡ್ತೈತೆ ಅಮ್ಮನ ನಂಬಿ ಬಂದು ಎಣ್ಣನ ನಂಬಂದ್ರೆ ನಮಗೆಲ್ಲ ನಮ್ಗೆಲ್ಲ ಚೆನ್ನಾಗಿ ಇದು ಮಾಡ್ತಾರೆ ಇಲ್ಲ ಬೇರೆ ಕಡೆ ಎಲ್ಲೋದ್ರೂ ಏನು ಇದಾಗಲ್ಲ ಇಲ್ಲಿ ಬಂದ್ರೇ ಚೆನ್ನಾಗಾಗೋದು ಹನ್ನೆರಡು ವರ್ಷದಿಂದ ಇತ್ತು ಎಲ್ಲ ಕಡೆ ಅಣ್ಣ ಇಂಥ ಕಡೆ ಅಂತ ಗೊತ್ತಿತ್ತು ಇಲ್ಲ ಎಲ್ಲ ಕಡೆ ಹೋಗಿ ಬಂದಿದ್ದೀವಿ ಇಲ್ಲಿ ಬಂದಮೇಲೆನೇ ನಾನು ಘೋಸೆ ಆಗಿರೋದು ಈ ತುಂಬಾ ಚೆನ್ನಾಗಿದ್ದೀನಿ ನಾನು ಇಲ್ಲಿ ಬಂದಮೇಲೆ ಎಲ್ಲರಿಗೂ ಸಮಸ್ಯೆ ಕ್ಲಿಯರ್ ಆಗುತ್ತಣ್ಣ ಏನು ಇಲ್ಲಿ ಪ್ರಾಬ್ಲಮ್ ಇಲ್ಲ ಎಲ್ಲ ಚೆನ್ನಾಗಿ ನೋಡ್ಕೊತಾರೆ ಇಲ್ಲಿ ಹನ್ನೆರಡು ವರ್ಷ ಆಗಿದೆ ನನಗೆ ಹೋಗಿ ಯಾವ ಸಮಸ್ಯೆನೂ ಇಲ್ಲ ನಾನು ಚೆನ್ನಾಗಿದ್ದೀನಿ ಈಗ あ ನನ್ನ ಹೆಸರು ಶಾಂತಮ್ಮ ಅಂತ ನಮ್ಮೂರು ಬಂದು ಇಲ್ಲೇ ಬೊಮ್ಮಂಡಳಿ ಜಿಗಣಿ ಒಬ್ಳಿನೇ ನನಗೆ ತುಂಬ ಕಾಲು ತುಂಬ ಪೈನ್ ಇತ್ತು ಕೈ ತುಂಬ ಪೈನ್ ಇತ್ತು ನನಗೆ ಮುಂದೆ ಸ್ವಲ್ಪ ದೂರ ಕೂಡ ನಂಗೆ ನಡೆಯೋಕ್ಕಾಗ್ತಾ ಇರಲಿಲ್ಲ ಇಲ್ಲಿ ಬಂದು ಒಂದು ವಾರ ಆಗಿದೆ ನಾನು ಇವಾಗ ಚೆನ್ನಾಗಿದ್ದೀನಿ ಚೆನ್ನಾಗಿ ನಡೀಬಹುದು ಅಮ್ಮಂದ ದೇಹದಿಂದ ಚೆನ್ನಾಗಿದೆ ನನಗೆ ಮೂರು ವರ್ಷದಿಂದ ಇತ್ತು ನಾನು ತುಂಬ ಕಡೆ ತೋರಿಸಿದ್ದೀನಿ ಮೊನ್ನೆ ಒಂದು ಹದಿನೈದು ದಿವಸ ಹಿಂದೆ ದೇವನಹಳ್ಳಿ ಹತ್ರ ಎಲ್ಲ ಹೋಗಿ ತೋರಿಸ್ದೆ ಬಟ್ ಅಲ್ಲಿದೆ ಅಂತ ಹೇಳಿದ್ರು ಬಟ್ ನಾನು ಅಲ್ಲೇನು ತೋರಿಸಲಿಲ್ಲ ನಾನು ಬಂದಿಲ್ಲೇ ತೋರಿಸ್ದೆ ಆದರೆ ಇಲ್ಲಿ ಬಂದಾಗಿಂದ ನಾನು ಚೆನ್ನಾಗಿ ಕಾಲು ನಡೆಯೋಕ್ಕಾಗ್ತಾ ಇರಲಿಲ್ಲ ಕೈ ಇದು ಸ್ವಾಧೀನ ಇದ್ದಿಲ್ಲ ನನಗೆ ನನಗೆ ಸೀರೆ ಸಹ ಹಾಕೋಕ್ಕಾಗ್ತಾ ಇರಲಿಲ್ಲ ನನಗೆ ಅಷ್ಟೊಂದು ಇದಾಗ್ತಾ ಇತ್ತು ಕಾಲು ಸ್ವಲ್ಪ ದೂರ ಕೂಡ ನಂಗೆ ನಡೆಯೋಕ್ಕಾಗ್ತಾ ಇರಲಿಲ್ಲ ಕಾಲು ಮುಂದೆನೇ ಹೋಗ್ತಾ ಇರಲಿಲ್ಲ ನನಗೆ ನಂಗೆ ನಡೆಯೋಕ್ಕೆ ಆಗ್ತಾ ಇರಲಿಲ್ಲ ನನಗೆ ಇತ್ತೀಚೆಗೆ ಗೊತ್ತಾಯಿದ್ದು ಹದಿನೈದು ದಿವ್ಸದಿಂದ ಈಚೆಗೆ ನನಗೆ ಗೊತ್ತಾಗಿದ್ದು ಆದರೆ ನಾನು ಎಲ್ಲೂ ಇದ್ರ ಬಗ್ಗೆ ನಾನು ತೋರ್ಸೋಕೆ ಹೋಗಲಿಲ್ಲ ನಾನು ಇಲ್ಲಿ ಬಂದ ಮೇಲೇ ನಾನು ಕನ್ಫರ್ಮ್ ಆಗಿದ್ದು ಆದರೂ ನಾನು ಇವಾಗ ಚೆನ್ನಾಗಿ ನಾನು ಚೆನ್ನಾಗಿದ್ದೀನಿ ಇವಾಗ ಆರಾಮಾಗಿದ್ದೀನಿ ಅನ್ಸುತ್ತೆ ನನಗಿದೆ ನನ್ಗೆ ಹೋಗಿದೆ ಆದರೆ ನಾನು ನಂಬ್ತೀನಿ ಮಗಳು ಅಂತ ಸುಮಾರು ಒಂದು ಐದಾರು ವರ್ಷದಿಂದ ಪ್ರಾರಂಭಕ್ಕೆ ಅವಳಿಗೆ ನಮಗೆ ಅದು ಮನೋಹರ ಅಂತ ಗೊತ್ತಿದ್ದಿಲ್ಲ ಆಮೇಲೆ ನಾವು ಸುಮಾರು ಒಂದು ಒಂದು ಐದಾರು ಕಡೆ ತೋರಿಸಿದ್ವಿ ಅಲ್ಲಿನ ಅನುಭವ ಆಗಿಲ್ಲ ನನಗೆ ಸುಮಾರು ವರ್ಷದಿಂದ ಗೊತ್ತು ಒಂದು ಇಪ್ಪತ್ತು ವರ್ಷದಿಂದ ಗೊತ್ತು ಮಾಸ್ಟರ್ ಅಲ್ಲಿ ಇರೋದು ಅಲ್ಲಿಂದ ನೋಡ್ಕೊಂಡ್ಬಂದಿರೋದು ಆಮೇಲೆ ಇಲ್ಲಿ ಸ್ಥಾಪನೆ ಆದಾಗ ಇಲ್ಲಿ ಬಂದಿದ್ವಿ ಫಸ್ಟ್ ನಾವು ಬಂದಿದ್ದೀವಿ ಇಲ್ಲಿ ಬಂದು ನಮ್ಮ ಮಗಳಿಗೆ ಕರ್ಕೊಂಡ್ಬಂದಾಗ ಅವಾಗ ಅವಳಿಗೆ ಈ ಥರ ಪ್ರಾಬ್ಲಮ್ ಅಮ್ಮ ತೋರಿಸಿದರು ಆವಾಗ ಒಂದು ವಾರ ಇಲ್ಲೇ ಇದ್ರಿ ಆವಾಗಂದ್ರೆ ಏನೂ ತೊಂದರೆ ಇಲ್ಲ ಚೆನ್ನಾಗಾಗಿದೆ ನಮಗೆ ಚೆನ್ನಾಗಿದೆ ನಂಬಿಕೆನೂ ಇದೆ ಆವಾಗ ಬರ್ತಾ ಇರ್ತೀರಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರ್ತೀರಿ ಇಲ್ಲ ಜೀವನಿಂದ ಬರೋದು ಗುರುಗಳ ತುಂಬ ಚೆನ್ನಾಗಿ ನೋಡ್ಕೊತಾರೆ ಎಲ್ಲ ವ್ಯವಸ್ಥೆನೂ ಇದೆ ಇಲ್ಲಿ ಏನಕ್ಕೆ ತೊಂದರೆ ಇಲ್ಲ ಸ್ನೇಹಿತರೇ ನೋಡಿದ್ರಲ್ಲ ಶ್ರೀ ಎಲ್ಲಮ್ಮ ದೇವಿಯ ಪವಾಡಗಳ ಬಗ್ಗೆ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ ಹಾಗಿದ್ದರೆ ಶ್ರೀ ಯಲ್ಲಮ್ಮ ದೇವಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿ ವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ ಧನ್ಯವಾದಗಳು